ಇಬ್ಬರು ಸೋದರರಿಗೆ ಒಬ್ಬರೇ ಪತ್ನಿ. ಕೇಳೋಕೆ ವಿಚಿತ್ರ ಅನ್ಸುತ್ತೆ ಅಲ್ವಾ? ಆದ್ರೂ ಕೂಡ ಇದು ನಿಜ. ಹಿಮಾಚಲ ಪ್ರದೇಶದಲ್ಲಿ ಇಂಥದ್ದೊಂದು ವಿಚಿತ್ರ ಘಟನೆ ನಡೆದಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಿದೆ. ಆಶ್ಚರ್ಯ ಅಂದ್ರೆ ಇದರಲ್ಲಿ ಒಬ್ಬ ಸರ್ಕಾರಿ ನೌಕರ, ಮತ್ತೊಬ್ಬ ಅಮೆರಿಕದಲ್ಲಿ ಕೆಲಸ ಮಾಡೋ NRI. ಆದ್ರೂ ಕೂಡ ಯಾವುದೇ ಮುಜುಗರ ಇಲ್ಲದೆ ಹಳ್ಳಿಯ ನೂರಾರು ಜನರ ಸಮ್ಮುಖದಲ್ಲಿ 3 ಜನ ಶಾಸ್ತ್ರೋಕ್ತವಾಗಿ ಮದುವೆಯಾಗಿದ್ದಾರೆ. ಸ್ನೇಹಿತರೆ, ಈ ರೀತಿ ಭಾರತದಲ್ಲಿ ಅನೇಕ ವಿಚಿತ್ರ ವಿವಾಹ ಪದ್ಧತಿಗಳಿವೆ. ಮದುವೆಗೆ ಮುನ್ನ ವರನಿಗೆ ಸ್ತನ್ಯಪಾನ, ಮದುವೆ ವಧುನ ವರ ಕಿಡ್ನಾಪ್ ಮಾಡೋದು, ಬಂದಿರೋ ಗೆಸ್ಟ್ಗಳ ಮೇಲೆ ಟೊಮೆಟೊ ಎಸೆಯೋದು, ಹೀಗೆ ನಾನಾ ರೀತಿ ಚಿತ್ರ ವಿಚಿತ್ರ ಆಚರಣೆಗಳಿವೆ. ಹೀಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ ಎಲ್ಲ ವಿಲಕ್ಷಣ ಪದ್ಧತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋನ ಕಡೆ ತನಕ ನೋಡಿ. ಸಹೋದರರಿಬ್ಬರಿಗೆ ಒಬ್ಬರೇ ವಧು. ಹೌದು ಸ್ನೇಹಿತರೆ, ಹಿಮಾಚಲ ಪ್ರದೇಶದ ಶಿಲ್ಲೈ ಅನ್ನೋ ಹಳ್ಳಿ ಈ ವಿಶೇಷ ಮದುವೆಗೆ ಸಾಕ್ಷಿಯಾಗಿದೆ. ಇಬ್ಬರು ಸಹೋದರರು ಒಂದೇ ಯುವತಿನ ಮದುವೆಯಾಗಿದ್ದಾರೆ. ವಧುವನ್ನ ಸುನೀತಾ ಚೌಹಾಣ್ ಮತ್ತು ವರನನ್ನ ಪ್ರದೀಪ್ ಮತ್ತು ಕಪಿಲ್ ನೇಗಿ ಅಂತ ಗುರುತಿಸಲಾಗಿದೆ. ಇದರಲ್ಲಿ ಹಿರಿಯ ವರ ಪ್ರದೀಪ್ ಸರ್ಕಾರಿ ಕೆಲಸದಲ್ಲಿದ್ರೆ ಆತನ ಕಿರಿ ಸಹೋದರ ಕಪಿಲ್ ವಿದೇಶದಲ್ಲಿದ್ದಾರೆ. ಯಾರದೇ ಬಲವಂತ ಇಲ್ಲದೆ ಸ್ವತಃ ಸ್ವಂತ ಒಪ್ಪಿಗೆಯಿಂದ ಮದುವೆ ಆಗಿರೋದಾಗಿ ಮೂವರು ತಿಳಿಸಿದ್ದಾರೆ. ನೂರಾರು ಜನ ಭಾಗವಹಿಸಿದ ಈ ಮದುವೆ ಕಾರ್ಯಕ್ರಮ ಭರ್ಜರಿಯಾಗಿ 3 ದಿನ ನಡೆದಿದೆ. ಅಂದಹಾಗೆ ಇದು ಅಲ್ಲಿನ ಹಟ್ಟಿ ಬುಡಕಟ್ಟು ಜನರಲ್ಲಿನ ಒಂದು ಸಾಂಪ್ರದಾಯಿಕ ಆಚರಣೆ. ಈ ಪದ್ಧತಿನ ಜೋಡಿದಾರ ಅಥವಾ ಉಜಾಲ ಪಕ್ಷ ಅಂತ ಕರೀತಾರೆ. ಸಾಮಾನ್ಯವಾಗಿ ಭಾರತದಲ್ಲಿ ಬಹುಪತ್ನಿತ್ವಕ್ಕೆ ಅವಕಾಶ ಇಲ್ಲ. ಆದ್ರೆ ಹಿಮಾಚಲ ಪ್ರದೇಶದ ಕಾನೂನಿನಲ್ಲಿ ಈ ಹಟ್ಟಿ ಜನಾಂಗಕ್ಕೆ ಮಾತ್ರ ಮಾನ್ಯತೆ ನೀಡಲಾಗಿದೆ. ಬುಡಕಟ್ಟು ಜನರಲ್ಲಿ ಆಸ್ತಿ ವಿಭಜನೆ ನಡೆಯದಂತೆ ತಡೆಯೋಕೆ ಈ ಸಂಪ್ರದಾಯ ಆಚರಿಸಿಕೊಂಡು ಬರಲಾಗ್ತಿದೆ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಾರೆ. ಈ ಹಟ್ಟಿ ಬುಡಕಟ್ಟುಗೆ ಸೇರಿದ ಸುಮಾರು 3 ಲಕ್ಷ ಜನಸಂಖ್ಯೆ ಇದೆ. ವರನಿಗೆ ಸ್ತನ್ಯಪಾನ. ಹೌದು, ಇಂಥದ್ದೊಂದು ಆಚರಣೆ ರಾಜಸ್ಥಾನ ಮತ್ತು ಮಧ್ಯಪ್ರದೇಶದ ಕೆಲ ಭಾಗದಲ್ಲಿ ಇದೆ. ಮದುವೆ ದಿನ ವರನನ್ನ ಪಲ್ಲಕ್ಕಿಯಲ್ಲಿ ಹೊತ್ತುಕೊಂಡು ಬರಲಾಗತ್ತೆ. ಬಳಿಕ ಆತನ ತಾಯಿ, ಒಂದ್ ವೇಳೆ ತಾಯಿ ಇಲ್ಲದೆ ಇದ್ರೆ ಅಣ್ಣನ ಹೆಂಡತಿ ವರನ ತಲೆಯನ್ನ ಎದೆಯ ಭಾಗಕ್ಕೆ ತಂದು ಹಾಲುಣಿಸೋ ರೀತಿ ಅನುಕರಣೆ ಮಾಡ್ತಾರೆ. ಇಲ್ಲಿ ನಿಜವಾಗಲೂ ಹಾಲುಣಿಸೋದಿಲ್ಲ, ಬದಲಾಗಿ ಸಾಂಕೇತಿಕವಾಗಿ ಈ ಆಚರಣೆ ನಡೆಸಲಾಗತ್ತೆ. ಬಳಿಕ ವರ ವಧುನ ಮನೆಗೆ ಹೋಗ್ತಾನೆ. ಮಗ ಎಷ್ಟೇ ದೊಡ್ಡವನಾದ್ರೂ ತಾಯಿಯ ಪ್ರೀತಿ ವಾತ್ಸಲ್ಯ ಮರೆಯಬಾರದು ಅನ್ನೋದಕ್ಕೆ ಇದು ಸಂಕೇತ. ರಾಜಸ್ಥಾನ, ಮಧ್ಯಪ್ರದೇಶ, ಹರಿಯಾಣ ಸೇರಿದಂತೆ ನೇಪಾಳದಲ್ಲಿ ಕೂಡ ಈ ಪದ್ಧತಿ ಆಚರಣೆಯಲ್ಲಿದೆ. ಅಲ್ಲಿನ ಸ್ಥಳೀಯರಿಗೆ ಇದು ಅತ್ಯಂತ ಅರ್ಥಪೂರ್ಣ ಆಚರಣೆ. ಆದ್ರೆ ಹೊರಗಿನಿಂದ ಬಂದವರಿಗೆ ಮುಜುಗರ ಅನಿಸುತ್ತೆ. ಹೀಗಾಗಿ ಕೆಲವೆಡೆ ಗ್ಲಾಸಲ್ಲಿ ಹಾಲು ಕೊಡುವ ಪದ್ಧತಿ ಕೂಡ ಇದೆ. ಟೊಮೆಟೊ ಎಸೆತ. ಸಾಮಾನ್ಯವಾಗಿ ಮದುವೆ ಸಂದರ್ಭದಲ್ಲಿ ವಧು ವರನ ಮೇಲೆ ಹೂಗಳನ್ನ ಹಾಕೋದನ್ನ ನೋಡಿರ್ತೇವೆ. ಆದ್ರೆ ಟೊಮೆಟೊ ಎಸೆಯೋದನ್ನ ಎಲ್ಲಾದ್ರೂ ಕೇಳಿದ್ದೀರಾ?
ಎಸ್, ಅಂಥದ್ದೊಂದು ಆಚರಣೆ ಉತ್ತರ ಪ್ರದೇಶದಲ್ಲಿದೆ. ಅಲ್ಲಿನ ಕಾನ್ಪುರ ಭಾಗದಲ್ಲಿರೋ ಸರ್ಸಾಲ್ ಮತ್ತು ಅದರ ಸುತ್ತಲಿನ ಕೆಲ ಪ್ರದೇಶದಲ್ಲಿ ಈ ವಿಚಿತ್ರ ಸಂಪ್ರದಾಯ ಫಾಲೋ ಮಾಡ್ತಾರೆ. ವಧುವಿನ ಕುಟುಂಬವನ್ನ ಹೂವಿನಿಂದ ಸ್ವಾಗತ ಮಾಡೋ ಬದಲು ಮಾಗಿದ ಟೊಮೆಟೊ ಎಸೆಯೋ ಮೂಲಕ welcome ಮಾಡ್ತಾರೆ. ಟೊಮೆಟೊ ಇಲ್ಲದಾಗ ಕೆಲವೊಮ್ಮೆ ಆಲೂಗೆಡ್ಡೆ ಎಸೆಯೋದು ಕೂಡ ಉಂಟು. ಈ ವೇಳೆ ಬೈಗುಳದ ಮಂಗಳಾರತಿ ಕೂಡ ಇರುತ್ತಂತೆ. ದಾಂಪತ್ಯದ ಆರಂಭವನ್ನೇ ಈ ರೀತಿ ಹುಳಿಯಿಂದ ಶುರು ಮಾಡಿದ್ರೆ ಜೀವನ ಪೂರ್ತಿ ಸಿಹಿಯಾಗಿರುತ್ತೆ ಅನ್ನೋದು ಸ್ಥಳೀಯರ ನಂಬಿಕೆ. ವಧುವಿನ ಮೇಲೆ ಉಗುಳುವುದು. ಈ ಆಚರಣೆ ಭಾರತದಲ್ಲಿಲ್ಲ. ಆಫ್ರಿಕಾದ ಕೀನ್ಯಾ ಮತ್ತು ತಾಂಜೇನಿಯಾದ ಉತ್ತರ ಭಾಗದಲ್ಲಿನ ಮಾಸಾಯಿ ಜನಾಂಗದಲ್ಲಿ ಆಚರಿಸಲಾಗುತ್ತೆ. ಇಲ್ಲಿ ಮದುವೆ ನಂತರ ಇನ್ನೇನು ವಧುವಿನ ಮನೆಯಿಂದ ಬೀಳ್ಕೊಡೋ ಮೊದಲು ಆ ವಧುವಿನ ತಂದೆ ವಧುವಿನ ತಲೆ ಮತ್ತು ಎದೆ ಭಾಗಕ್ಕೆ ಉಗುಳುತ್ತಾನೆ. ಇಲ್ಲಿ ಕೋಪದಿಂದಾಗ್ಲಿ ಅವಮಾನಿಸೋ ಉದ್ದೇಶದಿಂದಾಗ್ಲಿ ಉಗುಳೋದಿಲ್ಲ. ಮಾಸಾಯಿ ಸಮುದಾಯದಲ್ಲಿ ಉಗುಳಿಗೆ ಬಹಳ ಮಹತ್ವ ಇದೆ. ಉಗುಳೋದನ್ನ ಆಶೀರ್ವಾದ ಅಂತ ಪರಿಗಣಿಸಲಾಗತ್ತೆ. ಹೀಗಾಗಿ ತಂದೆ ತಾಯಿ ಉಗುಳೋ ಮೂಲಕ ತಮ್ಮ ಮಗಳಿಗೆ ಆಶೀರ್ವಾದ ನೀಡ್ತಾರೆ. ಅಷ್ಟೇ ಅಲ್ಲ, ಈ ಜನಾಂಗದಲ್ಲಿ ಮಗು ಹುಟ್ಟಿದಾಗಲೂ ಸಹ ಉಗುಳಿ ಆಶೀರ್ವದಿಸಲಾಗತ್ತೆ. ನಾವು ಶೇಕ್ ಹ್ಯಾಂಡ್ ಅಥವಾ ನಮಸ್ಕಾರ ಹೇಳ್ತೀವಲ್ಲ, ಹಾಗೆ ಅಲ್ಲಿ ಶುಭಾಶಯ ಹೇಳುವಾಗ ಕೈಗಳ ಮೇಲೆ ಪರಸ್ಪರ ಉಗುಳಿಕೊಳ್ತಾರಂತೆ. ಮದುವೆಗೆ ಮುಂಚೆ ಅಪಹರಣ. ಹೌದು, ಕಿರ್ಗಿಸ್ತಾನದಲ್ಲಿ ಇಂಥದ್ದೊಂದು ಆಚರಣೆ ಇದೆ. ವರ ತಾನು ಮದುವೆ ಆಗೋಕೆ ಬಯಸಿದ ವಧುವನ್ನ ಆಕೆಯ ಮನೆಯಿಂದ ಅಪಹರಣ ಮಾಡ್ತಾನೆ. ನಂತರ ಆಕೆಯನ್ನ ವರನ ಮನೆ ಅಥವಾ ಸಂಬಂಧಿಕರ ಮನೆಗೆ ಕರ್ಕೊಂಡು ಹೋಗಲಾಗತ್ತೆ. ಅಲ್ಲಿ ಹಿರಿಯ ಮಹಿಳೆಯರು ಆಕೆಗೆ ಮದುವೆ ಆಗುವಂತೆ ಮನವೊಲಿಸ್ತಾರೆ ಅಥವಾ ಒತ್ತಾಯ ಮಾಡ್ತಾರೆ. ನಂತರ ಕಿಡ್ನಾಪ್ ಮಾಡ್ಕೊಂಡು ಬಂದ ವರನ ಜೊತೆಗೆ ಮದುವೆ ಮಾಡಿಸಲಾಗತ್ತೆ. ಇದನ್ನ ಅವರು ಅಲಾಕಚು ಅಂತ ಕರೀತಾರೆ. ಈ ಆಚರಣೆ ಹೇಗೆ ಶುರುವಾಯ್ತು ಅನ್ನೋದಕ್ಕೆ ಮಾಹಿತಿ ಇಲ್ಲ. ಆದ್ರೆ ವಧುವನ್ನ ಕಿಡ್ನಾಪ್ ಮಾಡೋಕೆ ಸಾಧ್ಯವಾದ್ರೆ ವರ ಆಕೆ ಜೊತೆ ಜೀವನ ನಡೆಸೋಕೆ ಕೂಡ ಯೋಗ್ಯ ಅಂತ ನಂಬಲಾಗುತ್ತಂತೆ. ಆ ಕಾರಣಕ್ಕೆ ಈ ಆಚರಣೆ ಫಾಲೋ ಮಾಡ್ತಾರೆ ಅನ್ನೋ ಪ್ರತೀತಿ ಇದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕಿರ್ಗಿಸ್ತಾನದಲ್ಲಿ ಈ ಆಚರಣೆ ಬ್ಯಾನ್ ಮಾಡಲಾಗಿದೆ. ಈ ರೀತಿ ಮಾಡಿದ್ರೆ 10 ವರ್ಷಗಳವರೆಗೆ ಶಿಕ್ಷೆ ವಿಧಿಸಲಾಗತ್ತೆ. ಆದ್ರೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಈ ರೀತಿ ಆಚರಣೆ ಮಾಡಲಾಗ್ತಿದೆ. ಆತ್ಮದ ಜೊತೆ ಮದುವೆ. ಚೀನಾದಲ್ಲಿ ಇಂಥದ್ದೊಂದು ಆಚರಣೆ ಇದೆ. ಅವಿವಾಹಿತ ಆತ್ಮ ಕಾಟ ಕೊಡುತ್ತೆ ಅಂತ ಚೀನಿಯರು ನಂಬ್ತಾರೆ. ಹೀಗಾಗಿ ಸತ್ತ ವ್ಯಕ್ತಿನ ಇನ್ನೊಬ್ಬ ಸತ್ತ ವ್ಯಕ್ತಿ ಅಥವಾ ಬದುಕಿರೋ ವ್ಯಕ್ತಿ ಜೊತೆ ಮದುವೆ ಮಾಡೋ ಸಂಪ್ರದಾಯ ನೆರವೇರಿಸಲಾಗತ್ತೆ. ಇದಕ್ಕೆ ಚೀನಿಯರು ಮಿಂಗುನ್ ಅಂತ ಕರೀತಾರೆ. ಮದುವೆಯಾಗ್ತಿರೋ ವ್ಯಕ್ತಿ ಇಲ್ಲ ಅಂತೇಳಿ ಹೇಗೇಗೋ ಮದುವೆ ಮಾಡಲ್ಲ. ರೆಗ್ಯುಲರ್ ಮದುವೆ ಹೇಗೆ ನಡೀತಾವೋ ಹಾಗೆ ಎಲ್ಲ ಸಕಲ ಸಂಪ್ರದಾಯದೊಂದಿಗೆ ಸತ್ತವರ ಮದುವೆ ನೆರವೇರುತ್ತೆ. ಕೇವಲ ವಧು ವರರನ್ನ ಸೂಚಿಸೋಕೆ ಒಂದು ಪೇಪರ್ ಮತ್ತು ಸ್ಟ್ರಾ ಇರುತ್ತೆ. ಹಾಗಂತ ಸಿಕ್ಕ ಸಿಕ್ಕವರ ಮದುವೆ ಮಾಡಲ್ಲ. ಜೀವಂತ ವ್ಯಕ್ತಿ ಮದುವೆಯಾಗುವಾಗ ಹೇಗೆ ಎಲ್ಲ ನೋಡಿ ಮದುವೆ ಮಾಡ್ತೀವೋ ಹಾಗೆ ಚೀನಾ ನಂಬಿಕೆ ಪ್ರಕಾರ ಕುಂಡಲಿ, ರಾಶಿ ಎಲ್ಲ ನೋಡ್ಕೊಂಡು ಮಾಡ್ತಾರೆ. ಸುಡಾನ್ನ ನ್ಯೂರ್ ಅನ್ನೋ ಬುಡಕಟ್ಟು ಸಮುದಾಯ ಮತ್ತು ದಕ್ಷಿಣ ಕೊರಿಯಾದಲ್ಲಿ ಕೂಡ ಈ ಆಚರಣೆ ಪ್ರಚಲಿತವಾಗಿದೆ. ಮದುವೆಗೆ ಮುಂಚೆ ಹಲ್ಲುಗಳ ದಾನ. ಈ ಆಚರಣೆಯನ್ನ ಇಂಡೋನೇಷ್ಯಾದ ಬಾಲಿಯಲ್ಲಿ ಅನುಸರಿಸುತ್ತಾರೆ. ಮದುವೆಗೂ ಮೊದಲು ವಧು ಮತ್ತು ವರ ತಮ್ಮ 6 ಹಲ್ಲುಗಳನ್ನ ಸಲ್ಲಿಸಬೇಕು. ಅಂದ್ರೆ ಇಲ್ಲಿ ಪೂರ್ತಿ ಹಲ್ಲುಗಳನ್ನ ಕಿತ್ತುಕೊಳ್ಳೋದಿಲ್ಲ, ಬದಲಿಗೆ ಮುಂಭಾಗದ 6 ಹಲ್ಲುಗಳನ್ನ ಶಾರ್ಪ್ ಮೆಟಲ್ ಟೂಲ್ ಸಹಾಯದಿಂದ ಮೊಂಡು ಮಾಡಲಾಗತ್ತೆ.
ಅರ್ಚಕರ ಸಮ್ಮುಖದಲ್ಲಿ ಇದನ್ನ ನೆರವೇರಿಸಲಾಗತ್ತೆ. ಈ 6 ಹಲ್ಲುಗಳು 6 ನಕಾರಾತ್ಮಕ ಭಾವನೆ, ಕಾಮ, ಲೋಭ, ಕ್ರೋಧ, ಮದ, ಮೋಹ, ಮತ್ಸರ ಪ್ರತಿನಿಧಿಸುತ್ತೆ ಅನ್ನೋ ನಂಬಿಕೆ ಇದೆ. ಹೀಗಾಗಿ ಇದನ್ನ ಹೋಗಲಾಡಿಸೋಕೆ ಈ ಆಚರಣೆಯನ್ನ ನಡೆಸಲಾಗತ್ತೆ. ತಾಯಿ ಕಾಣಿಸಿಕೊಳ್ಳೋದಿಲ್ಲ. ಪಶ್ಚಿಮ ಬಂಗಾಳದಲ್ಲಿ ಮದುವೆ ನಡೆಯುವಾಗ ವರ ಮತ್ತು ವಧುವಿನ ತಾಯಿ ಮದುವೆಯಲ್ಲಿ ಭಾಗಿಯಾಗೋದಿಲ್ಲ. ಮುಖ್ಯವಾಗಿ ಸಪ್ತಪದಿ ಆಚರಣೆ ಸಂದರ್ಭದಲ್ಲಿ ಹುಡುಗ ಮತ್ತು ಹುಡುಗಿ ತಾಯಿ ಕಾಣಿಸಿಕೊಳ್ಳೋದಿಲ್ಲ. ಮದುವೆಯಲ್ಲಿ ಕಾಣಿಸಿಕೊಳ್ಳೋದ್ರಿಂದ ನವದಂಪತಿಗಳ ವೈವಾಹಿಕ ಜೀವನದ ಮೇಲೆ ಪ್ರತಿಕೂಲ ಪರಿಣಾಮ ಬೀರಬಹುದು ಅಂತ ಅವರಲ್ಲಿ ನಂಬಿಕೆ ಇದೆ. ಹೀಗಾಗಿ ಈ ಆಚರಣೆಯನ್ನ ಫಾಲೋ ಮಾಡಿಕೊಂಡು ಬರಲಾಗ್ತಿದೆ. ಮಕ್ಕಳು ಮತ್ತು ಪೋಷಕರ ನಡುವಿನ ಸಂಬಂಧ ದೂರ ಆಗಿ ದಂಪತಿಗಳ ನಡುವೆ ಸ್ಟ್ರಾಂಗ್ ಬಾಂಡಿಂಗ್ ಬೆಳೆಯಲಿ ಅನ್ನೋದ್ರ ಸಾಂಕೇತಿಕವಾಗಿ ಈ ಆಚರಣೆ ಮಾಡಿಕೊಂಡು ಬರಲಾಗ್ತಿದೆ ಅಂತ ಕೂಡ ಹೇಳಲಾಗತ್ತೆ. ಹಾರ ಬದಲಾವಣೆ. ಅಸ್ಸಾಂನ ಕೆಲ ಭಾಗದಲ್ಲಿ ಇಂತಹ ಒಂದು ವಿಶೇಷ ಆಚರಣೆ ಇದೆ. ಇದನ್ನ ಸಿಂಪಲ್ ಮ್ಯಾರೇಜ್ ಅಂತ ಬೇಕಾದ್ರೂ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ವಧು ವರ ಪರಸ್ಪರ ಜಸ್ಟ್ ಹಾರ ಬದಲಾಯಿಸಿಕೊಂಡ್ರೆ ಅಧಿಕೃತವಾಗಿ ಮದುವೆ ಆದಂತೆ ಕನ್ಸಿಡರ್ ಮಾಡಲಾಗತ್ತೆ. ಈ ಮದುವೆ ಸಮಾರಂಭ ಭವ್ಯವಾದ ಔತಣಕೂಟದಿಂದ ಮುಕ್ತಾಯಗೊಳ್ಳುತ್ತದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಕೆಲ ವಿಚಿತ್ರ ಮದುವೆ ಆಚರಣೆಗಳ ಬಗ್ಗೆ ತಿಳಿಸಿಕೊಡೋ ಪ್ರಯತ್ನ. ನಿಮಗೆ ಈ ವಿಡಿಯೋ ನೋಡಿದ್ರೆ ಏನ್ ಅನ್ಸುತ್ತೆ? ನಿಮ್ಮಲ್ಲಿ ಯಾವ ವಿಚಿತ್ರ ಆಚರಣೆ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಸಿಗ್ತಾ ಇರೋಣ. ಧನ್ಯವಾದ.
ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.